ನಮಸ್ಕಾರ ಎಲ್ಲರಿಗೂ. ಮೀಡಿಯಾ ಸ್ನೇಹಿತರಿಗೆ ಮತ್ತು ನಮ್ಮ ಫಿಲ್ಮ್ ಕಲಾವಿದರಿಗೆ ಮತ್ತು ನಮ್ಮ ಡೈರೆಕ್ಟರ್, ಹೀರೋ, ಹೀರೋಯಿನ್ ಎಲ್ಲರಿಗೂ ಸ್ವಾಗತ. ಆ, ಈ ಹೊಸ ಮೂವಿಗೆ ಬೆಳಿಗ್ಗೆ ಬಂದು ಎಲ್ಲರಿಗೂ ಧನ್ಯವಾದಗಳು. ಫಸ್ಟ್ ಎಲ್ಲರಿಗೂ ಧನ್ಯವಾದಗಳು. ಆ, ಇದು ನನ್ನ ಎರಡನೇ ಮೂವಿ ಮೂವಿ ಈ ಫಿಲ್ಮ್. ಫಸ್ಟ್ ಮೂವಿ ಸಾಗುತ್ತಾ ದೂರ ದೂರ ಅಂತ ಮಾಡಿದ್ದೆ. ಅದರಲ್ಲೂ ಮಹೇಶ್ ಹೀರೋ ಇದ್ರು. ಸೊ ಆ ಮೂವಿ ಚೆನ್ನಾಗಿ ನಡೀತು. Because of corona ಮುಂದೆ ಬರಲಿಲ್ಲ. ಇನ್ನು ಎಡ್ಜ್ ಆಫ್ ಕರೋನಾ ನಾವು ಅದು ಮೂವಿ ರಿಲೀಸ್ ಮಾಡಿದ್ವಿ. Just one two three weeks ಓಡ್ತು. But ಇಷ್ಟು ವರ್ಷ ಕಾಯ್ತಾ ಇದ್ದೆ, ಒಳ್ಳೆ ಸ್ಕ್ರಿಪ್ಟ್, ಒಳ್ಳೆ ಮೂವಿ ಸ್ಟೋರಿ ಬೇಕಂತ ಹೇಳಿ. ಸೊ ನನಗೆ ನಾಲ್ಕು ವರ್ಷ ಬೇಕಾಯಿತು. ಮತ್ತೆ ಸೇಮ್ ಮಹೇಶ್ಗೆ ನಾನು ಆಲ್ರೆಡಿ ಪ್ರಾಮಿಸ್ ಮಾಡಿದ್ದೆ ಆ ಮೂವಿ ಮಾಡಬೇಕಾದ್ರೆ, ಸೊ ಇನ್ನೊಂದು ಮೂವಿ ನಾ ಡೆಫಿನೆಟ್ ನಿಮ್ಮ ಜೊತೆನೇ ಮಾಡ್ತೇನೆ, ಬೇರೆ ಯಾರ ಜೊತೆನೂ ಮಾಡಲ್ಲ ಅಂತ. ಸೊ ಅದ್ರ ಸಲುವಾಗಿ ಮತ್ತೆ ಈ ಮೂವಿ ಒಳ್ಳೆ ಸ್ಟೋರಿ ತಗೊಂಬಂದ್ರು ಅಕುಲ್. ಒಂದು ಒಳ್ಳೆ ಸ್ಟೋರಿ, ಒಳ್ಳೆ love story with mix of the mother sentiment ತಂದು. ಸೊ ಆ ಇದೋಸ್ಕರ ಈ ಮೂವಿನ ನಾನು ಪ್ರೊಡ್ಯೂಸ್ ಮಾಡಿದ್ದೇನೆ ಇದಕ್ಕೆ.
ಎಲ್ರಿಗೂ ನಮಸ್ಕಾರ, ಬಂದಿರೋದು ತುಂಬಾ thanks. ನನ್ನ ಹೆಸರು ಅಕುಲ್ ಅಂತ. ಇದು ನಾಲ್ಕನೇ ಸಿನಿಮಾ. ಸೊ ಇದು ಒಂದು ಲೋಕಲ್ ಏರಿಯಾದಲ್ಲಿ ನಡೆಯುವಂತ ಕತೆ. ಅಂದ್ರೆ ಒಂದು ಇನ್ನೋಸೆಂಟ್ ಹುಡುಗ, ಆ, ಆಟ ಆಡ್ಕೊಂಡಿರುವಂತ ಹುಡುಗನ್ನ ಸೊ ಏರಿಯಾದಲ್ಲಿ ಲೀಡರ್ಗಳು ಟಾರ್ಗೆಟ್ ಮಾಡಿದ್ರೆ ಸೊ ಅವನು ಯಾವ ರೇಂಜ್ಗೆ ಫೇಸ್ ಮಾಡ್ತಾನೆ ಅನ್ನೋದು ಒಂದು ಲೋಕಲ್ ಕತೆ. ಸೊ ಇದರಲ್ಲಿ ಎಮೋಷನಲ್ ಇದೆ, ಆಕ್ಷನ್ ಇದೆ, ಸಾಂಗ್ಸ್ ಇದೆ, ಮೇನ್ ಆಗಿ ಒಂದು ಮದರ್ ಸೆಂಟಿಮೆಂಟ್ ಇದೆ. ಸೊ ಇದನ್ನ ಸರ್ ಕತೆ ಹಿಂಗ್ ಮಾಡ್ಕೊಂಡಿದೀವಿ ಮಾಡಿ ಅಂತ ಕೇಳಿದ ತಕ್ಷಣ ದಿಢೀರ್ ಒಪ್ಕೊಂಡು ನಮ್ಗೆ ತುಂಬಾ ಸಪೋರ್ಟಿವ್ ಆಗಿ ಇದ್ದಾರೆ ಅವರು. ಮತ್ತೆ ಇದಕ್ಕೆ ಮ್ಯೂಸಿಕ್ ಬಂದು ಮಂಜು ಮಹಾದೇವ್ ಅಂತ, ಮತ್ತೆ ಕ್ಯಾಮ್ರಾಮನ್ ಬಂದು ಆಲೇಶ್ ಅಂತ, ಅವರು ಸುಮಾರು ಸಿನಿಮಾಗಳು ಮಾಡಿದ್ದಾರೆ. ಮತ್ತೆ ಆಕ್ಷನ್ ಬಂದು ಆ, ವಿಕ್ರಮ್ ಅವರು ಮತ್ತೆ ವಿನೋದ್ ಮಾಸ್ಟರ್ ಮಾಡ್ತಿದ್ದಾರೆ, ಕೆ ಎನ್ ಪ್ರಕಾಶ್ ಎಡಿಟ್ರು. ಮತ್ತೆ ಆರ್ಟಿಸ್ಟ್ ಅಂತ ಬಂದ್ರೆ ನಮ್ಮ ಯಶ್ ಶೆಟ್ಟಿ ಸರು, ವರ್ಧನ್ ಸರು, ಜಾಕ್ ಸರು, ಸುಮಾರು ಜನ ಒಂದಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ. ಮಹೇಶ್ ಸಿದ್ದು ಈ ಸಿನಿಮಾದಲ್ಲಿ ಬೇರೆ ಲೆವೆಲ್ ಅಲ್ಲೇ ನೋಡ್ಬೋದು. ಅವರು ಪರ್ಸನಾಲಿಟಿ ಆಗ್ಬೋದು. ಮತ್ತೆ ಇನ್ನೊಂದೇನಂದ್ರೆ ಅವರೊಂದು ಆಕ್ಷನ್ ಆಕ್ಷನ್ಗೆ ಪಕ್ಕಾ ಇದ್ದಾರೆ, ಮತ್ತೆ ಫೈಟರ್. ಸೊ ಅವ್ರನ್ನ ಇಟ್ಕೊಂಡು ಯಾವ ರೇಂಜ್ಗೆ ಇರುತ್ತೆ ಅಂದ್ರೆ ಆಕ್ಷನ್ ತುಂಬಾ ಚೆನ್ನಾಗಿರುತ್ತೆ, ಮತ್ತೆ ಸಾಂಗು ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಕಂಟೆಂಟು. ಸೊ ಎಲ್ರು ನೋಡ್ಬೇಕು ಅಂತ ಇಷ್ಟಪಡ್ತೀನಿ ಅಷ್ಟೇ. ಸ್ಟೋರಿ ನಂದೇ ನಂದೇ ಸ್ಟೋರಿ, ಯಾರ ಕಥೆನೂ ಅಲ್ಲ. ಸೊ ಕಾಲ್ಪನಿಕ ಒಂದು ಮಾಡ್ಕೊಂಡು ಒಂದು ಸ್ಲಮ್ ಸಬ್ಜೆಕ್ಟ್ ಅಂತ ಹೇಳ್ಬೋದು ಅಷ್ಟೇ. ಆ, ಎಲ್ಲ ನಡೀತಿದೆ. ಕ- ಕೆಲವರು ಡೇಟ್ಸ್ ಸ್ವಲ್ಪ ಹಾಗೆ ಹೀಗಿದೆ. ಸೊ ಡೇಟ್ಸ್ ಎಲ್ಲ ನೋಡ್ಕೊಂಡು ಸೆಪ್ಟೆಂಬರ್ ಫಸ್ಟ್ ಇಂದ ಹೋಗ್ಬೇಕು ಅಂತ ಅನ್ಕೊಂಡಿದೀನಿ. ಇನ್ನೂ ಇದ್ದಾರೆ. ಆ ಗೋಪಿ ಸರ್ದೊಂದು ಡೇಟ್ ನೋಡ್ತಾ ಇದ್ದೀನಿ, ಗೋಪಾಲ್ ದೇಶಪಾಂಡೆ ಅವ್ರದ್ದು, ಅವಿನಾಶ್ ಸರ್ ಇದ್ದಾರೆ, ರವಿ ಕಾಳೆ ಅವರು ಇದ್ದಾರೆ, ಸುಮಾರು ಒಂದಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ ಎಲ್ಲ.
ಮಹೇಶ್ ಸಿದ್ದು ಅಂತ.
ಆ, ಈ ಬೈರಾ ಸಿನಿಮಾ ಆಕ್ಚುಲಿ ಖುಷಿ ಕನಸು ಕ್ರಿಯೇಷನ್ಸ್ ಅಲ್ಲಿ ಆ, ಆ ಪ್ರೊಡ್ಯೂಸರ್ಗೆ ಎರಡನೇ ಸಿನಿಮಾ ಮಾಡ್ತಾ ಇದ್ದೀನಿ ನಾನು. ಆಕ್ಚುಲಿ ಅವ್ರ ಧೈರ್ಯಕ್ಕೆ ಮೆಚ್ಚಬೇಕು ಫಸ್ಟ್. ಆಕ್ಚುಲಿ ಒಬ್ಬ ಕಲಾವಿದನ್ಗೆ, ಒಬ್ಬ ಹೀರೋಗೆ ಸೇಮ್ ಪ್ರೊಡ್ಯೂಸರ್ ಜೊತೆ ಎರಡನೇ ಸಿನಿಮಾ ಮಾಡೋದೇ ಒಂದು ಮಿರಾಕಲ್ ಅಂತಾನೆ ಹೇಳ್ತೀನಿ. ಸೊ thanks, ಯಾಕಂದ್ರೆ ಅವ್ರು ಪ್ರಾಮಿಸ್ ಮಾಡಿದ್ರು ನನ್ಗೆ. ಆ ಸಿನಿಮಾ ಲಾಕ್ ಡೌನ್ ಇಂದ actually two weeks three weeks ಅಷ್ಟೇ ಹೋಗಿದ್ದ ಸಿನಿಮಾ. ಪ್ರಾಮಿಸ್ ಮಾಡಿದ್ರು ಅವತ್ತು, ನಾನು ಸಿನಿಮಾ ಮಾಡಿದ್ರೆ ಇಂಡಸ್ಟ್ರಿಯಲ್ಲಿ ನಿನ್ಗೆ ಮಾಡ್ತೀನಿ, ಬೇರೆ ಯಾರಿಗೂ ಮಾಡಲ್ಲ ಅಂತ ಹೇಳಿದ್ರು. ಸೊ ಒಂದು ಫೋರ್ ಫೈವ್ ಇಯರ್ಸ್ ವೇಟ್ ಮಾಡಿ ಆ, ಈ ಕತೆ ತಗೊಂಡೋಗಿ ಒಂದು ಲೈನ್ ಹೇಳಿದ ಅಷ್ಟೇ, ಸರ್ ಈ ತರ ಇದೆ ಅಂತ, ಮಾಡೋಣ ಹೋಗಿ ಅಂತ ಕಳ್ಸಿದ್ರು. ಅದಾದ್ಮೇಲೆ ಡೆವಲಪ್ ಮಾಡಿ ಆಮೇಲೆ ಇನ್ನೊಂದ್ಸತಿ ಸ್ಟೋರಿ ಅವ್ರಿಗೆ ಹೇಳಿದ್ಮೇಲೆ ತುಂಬಾ ಖುಷಿ ಪಟ್ರು. ಸೊ ಅದು ಇಲ್ಲಿವರೆಗೂ ತಗೊಂಬಂತು ಸರ್. ಅಂಡ್ ಇದು completely based action, mass, love ಇದೆ ಅಂಡ್ ಮದರ್ ಸೆಂಟಿಮೆಂಟು ಇದೆ. ಒಂದು ಒಂದು ಕಮರ್ಷಿಯಲ್ ಸಿನಿಮಾ ಅಂತ ಹೇಳ್ಬೋದು ಸರ್. ಮ್ಯಾಮ್ ಮ್ಯಾಮ್ ಆಕ್ಚುಲಿ ಹೇಳ್ಬೇಕಂದ್ರೆ ಪ್ರೇಮ್ ಸರ್ ನಾವು ಒಂದೇ ಜಿಮ್ಮಲ್ಲಿ ವರ್ಕೌಟ್ ಮಾಡೋದು. ಅಂಡ್ ಅಂಡ್ ಆ ಫ್ರೆಂಡ್ಲಿ ಬಾಂಡಿಂಗ್ ಅನ್ನೋದಕ್ಕಿಂತ ಇವತ್ತು ಶೂಟಿಂಗ್ ಇತ್ತು ಅವ್ರದ್ದು. ಶೂಟಿಂಗ್ ಇದ್ರು ಅವ್ರು ಹೇಳಿದ ತಕ್ಷಣ ಕೆಲವು ಗೆಸ್ಟ್ ಎಲ್ಲ ಆಕ್ಚುಲಿ ಕ್ಯಾನ್ಸಲ್ ಮಾಡ್ಬಿಟ್ರು, ನೋಯಿಂಗ್ಲಿ ಅನ್ನೋಯಿಂಗ್ಲಿ ಗೊತ್ತಿಲ್ಲ. ಬಟ್ ಇವ್ರು ಮಾತ್ರ ನಂಗೆ ಪ್ರಾಮಿಸ್ ಮಾಡಿದ್ರು, ಒಂದು ಟ್ವೆಂಟಿ ಡೇಸ್ ಮುಂಚೆನೆ ಮಾಡಿದ್ರು, ಅವತ್ತು ಏನೇ ಇದ್ರು ನಾನು ಬರ್ತೀನಿ ಅಂತ. ಸೊ ಇವತ್ತು ಅರ್ಲಿ ಮಾರ್ನಿಂಗ್ ಬಂದು ಅವ್ರು ವಿಶ್ ಮಾಡ್ಬಿಟ್ಟು ಹೋದ್ರು. That is amazing ma'am. ನಿಜವಾಗ್ಲೂ is is really sweet heart. Actually promise ಮಾಡಿದಾಗ ಬಂದು ಅವರು ನೆನ್ನೆ ಇರ್ಲಿಲ್ಲ, ಅವ್ರು ಆಕ್ಚುಲಿ ಔಟ್ ಆಫ್ ಸ್ಟೇಷನ್ ಇದ್ರು. ಬಟ್ ಇವತ್ತು ಅರ್ಲಿ ಮಾರ್ನಿಂಗ್ ಬಂದಿದ್ದು ಅರ್ಲಿ ಮಾರ್ನಿಂಗ್ ಬಂದಿದ್ದು ಬಂದು ಸಿನಿ- ಇದಕ್ಕೆ ವಿಶ್ ಮಾಡಿ ಅವರು ಮತ್ತೆ ಶೂಟಿಂಗ್ ಹೋದ್ರು ಇಮಿಡಿಯೇಟ್ ಆಗಿ. ಅಂಡ್ thanks ನಿಮ್ಗೂ ಎಲ್ಲರಿಗೂ thanks. And ಈ ಟೈಮಲ್ಲಿ ಅಕುಲ್ ಸರ್ಗೆ ಆಕ್ಚುಲಿ ಆ ಒಳ್ಳೆ ಕತೆ ಕೊಟ್ಟಿದ್ದಕ್ಕೆ ಅಂಡ್ ಅಮಿತ್ ಸರ್ಗೆ ಧೈರ್ಯ ಮಾಡಿ ಇನ್ನೊಂದು ಸಿನಿಮಾ ನಾನು ಮಾಡ್ತಿರೋದಕ್ಕೆ ಅಂಡ್ ತುಂಬಾ thanks ಹೇಳ್ತೀನಿ. ಅಂಡ್ ಪ್ಲೀಸ್ ಸಪೋರ್ಟ್ ಮೀ ಈ ಸಿನಿಮಾದಲ್ಲಿ, ಬೈರಾ ಸಿನಿಮಾಗೆ ನೀವು ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಇಂಪಾರ್ಟೆಂಟ್ ಮೀಡಿಯಾದು. And thank you so much.
First of all ನಮಸ್ತೆ ಎಲ್ರಿಗೂ, ಬಂದಿರೋದಕ್ಕೆ ತುಂಬಾ thanks. ನನ್ನ ಹೆಸರು ಶ್ವೇತಾ ಸುರೇಂದ್ರ ಅಂತ. ಆ, ಕನ್ನಡದಲ್ಲಿ ಇದು ನನ್ನ ಥರ್ಡ್ ಪ್ರಾಜೆಕ್ಟ್. ಅಕುಲ್ ಸರ್ ನನ್ನನ್ನು ಕರೆದು ಆಡಿಷನ್ ತಗೊಂಡು ಆ, ಈ ಸಿನಿಮಾ ಪಾತ್ರಕ್ಕೆ ನಾನು ಸೂಟ್ ಆಗ್ತೀನಿ ಅಂತ ಹೇಳಿ ನನ್ನನ್ನು ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಖುಷಿ ಕನಸು ಕ್ರಿಯೇಷನ್ಸ್ ಅವರಿಂದ ಬೈರಾ ಅನ್ನೋ ಸಿನಿಮಾ ಬರ್ತಾ ಇದೆ. ಸೊ ಆ ಸಿನಿಮಾದಲ್ಲಿ ಹೀರೋನ್ ಆಗಿ ಆಕ್ಟ್ ಮಾಡ್ಲಿಕ್ಕೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಆ್ಯಂಡ್ ಕೋ ಆರ್ಟಿಸ್ಟ್ ಆಗಿ ಮಹೇಶ್ ಸಿದ್ದು ಸರ್ ಕೂಡ ಇದ್ದಾರೆ, ಹಾಗೆ ಯಶ್ ಶೆಟ್ಟಿ ಅಣ್ಣ ಇದ್ದಾರೆ. ಎಲ್ಲರ ಜೊತೆ ಆಕ್ಟ್ ಮಾಡ್ಲಿಕ್ಕೆ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಆ್ಯಂಡ್ ತುಂಬಾ ಖುಷಿ ಆಗ್ತಾ ಇದೆ. ಆ, ಮುಂಚೆ ನಿಷಿದ್ಧ ಅಂತ ಒಂದು ಮಾಡಿದ್ದೆ. ಆ್ಯಂಡ್ ಸೆಕೆಂಡ್ ಪ್ರಾಜೆಕ್ಟ್ ಇನ್ನೂ ಟೈಟಲ್ ರಿವೀಲ್ ಆಗಿಲ್ಲ, ಸೊ ರಿವೀಲ್ ಆದ ತಕ್ಷಣ ಹೇಳ್ತೀನಿ. ಆ್ಯಂಡ್ ಆ ಎರಡು ಸಿನಿಮಾಗೆ ಕಂಪೇರ್ ಮಾಡಿದ್ರೆ ಇದು ಸ್ಟೋರಿ ತುಂಬಾ ಯುನೀಕ್ ಆಗಿದೆ, ತುಂಬಾ ಡಿಫ್ರೆಂಟ್ ಆಗಿ ಹೋಗ್ತಾ ಇದೆ. ಸೊ ಮೇ ಬಿ ಅದೇ ರೀಸನ್ಗೋಸ್ಕರ ನಾನು ಈ ಸಿನಿಮಾಗೆ ನಾನು ಗಟ್ಟಿ ಹಿಡ್ಕೊಂಡು ಕೂತ್ಕೊಂಡಿದ್ದೀನಿ. ಅಂದ್ರೆ ಈ ಸಿನಿಮಾ ಮಾಡಬೇಕು, ಇದೊಂಥರ ಚಾಲೆಂಜಿಂಗ್ ತರ ಇದೆ ನನಗೆ. ಲೈಕ್ ಆ ಎರಡು ಸಿನಿಮಾಗೂ ಕಂಪೇರ್ ಮಾಡಿದ್ರೆ ಇದರಲ್ಲಿರೋ ನನ್ನ ಕ್ಯಾರೆಕ್ಟರ್ ಏನಿದೆ ಅದು ಕಂಪ್ಲೀಟ್ ಆಗಿ ಡಿಫ್ರೆಂಟ್ ವೇಲ್ ಹೋಗುತ್ತೆ.
ಎಲ್ಲರಿಗೂ ನಮಸ್ಕಾರ. ಆ, ಎಲ್ಲರಿಗೂ ನಮಸ್ಕಾರ. ಈ ಒಂದು ಬೈರ ಅನ್ನುವಂಥ ಮೂವಿಯಲ್ಲಿ ನಾನೊಂದು ಊರಿನ ಲೀಡರ್ ಆಗಿಬಿಟ್ಟು ನಾನು ಕೆಲಸ ಮಾಡ್ತಾ ಇದ್ದೀನಿ. ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ. ತುಂಬಾ ಫೈಟ್ಗೆ ಹಾಗೆ ಒಂದು ತುಂಬಾ ವಿಯರ್ಡ್ ಆಗಿರುವಂತ, ತುಂಬಾ ಕೆಯೋಟಿಕ್ ಆಗಿರುವಂತ ಕ್ಯಾರೆಕ್ಟರ್ ನಾನು ಮಾಡ್ತಾ ಇದ್ದೀನಿ. ಎಲ್ಲದಕ್ಕಿಂತ ಖುಷಿಯಾಗಿ ನಾನು ಇದಕ್ಕಿಂತ ಮುಂಚೆ ನಮ್ಮ ಆ, ಅಕುಲ್ ಸಾರ್ ಜೊತೆ ಕೆಲಸ ಮಾಡಿದ್ದೀನಿ ಒಂದು ಮೂವಿಯಲ್ಲಿ. ಇನ್ನು ಇನ್ನೂ ಒಂದು ಒಳ್ಳೆ ವಿಷಯ ಏನಂತಂದ್ರೆ, ನಮ್ಮ ಮಹೇಶ್ ಅವರು ಪ್ರೊಡ್ಯೂಸರ್ ಜೊತೆ ಒಂದು ಕೆಲಸ ಮಾಡಿದ್ದಾರೆ ಅಂತ, ಸಾಗುತ್ತಾ ದೂರ ದೂರ ಅಂತ ಹೇಳ್ಬಿಟ್ಟು. ಈ ಡೈರೆಕ್ಟರ್ ಜೊತೆ ಒಂದು ಮೂವಿ ಮಾಡಿದ್ದಾರೆ. ಸೊ ಈ ಮೂರು ಜನ ಬಾಂಡಿಂಗ್ ತುಂಬಾ ಚೆನ್ನಾಗಿದೆ. ತುಂಬಾ ಅಪರೂಪ, ಒಂದ್ಸಲ ಕೆಲಸ ಮಾಡಿದ್ಮೇಲೆ ಇನ್ನೊಂದ್ಸಲ ಕೆಲಸ ಮಾಡೋದು ಆಕ್ಟರ್ ಜೊತೆಗೆ ತುಂಬಾ ಅಪರೂಪ ಅದು. ಅದು ಮಹೇಶ್ ಅವರ ಗುಡ್ ಬಿಹೇವಿಯರ್ ಇರ್ಬೋದು ಅಥವಾ ಆ ಕೆಲಸದ ಮೇಲೆ ಹಸಿವು ಇರ್ಬೋದು. ಡೈರೆಕ್ಟರ್ ಹಾಗೆ ಪ್ರೊಡ್ಯೂಸರ್ ಇವ್ರ ಜೊತೆ ಕೆಲಸ ಮಾಡ್ಬೇಕಂತ ಅನ್ಸಿದ್ದು ತುಂಬಾ ಖುಷಿ ಆಯ್ತು ಆ ವಿಷಯ ಕೇಳಿದಾಗ. ಒಳ್ಳೇದಾಗ್ಲಿ. ವರ್ಧನ್ ಅವರಿದ್ದಾರೆ, ನಾನಿದ್ದೀನಿ, ಮತ್ತೆ ನಮ್ಮೂರು ಹುಡುಗಿ ಶ್ವೇತಾ ಸುರೇಂದ್ರ ಅವರು ಯಾವಾಗ ಸಿಕ್ಕಿದ್ರು ಅಣ್ಣ ಅಂತ ಕರೀತಾರೆ. ಸಾಕಷ್ಟು ಮಾಡೆಲಿಂಗ್ ಮಾಡಿ ತುಂಬಾ ಈ ಫೀಲ್ಡ್ ಅಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ. ಇದು ಅವ್ರ ಮೂರನೇ ಮೂವಿ. ಒಳ್ಳೇದಾಗ್ಲಿ. ಇನ್ನು ಜಾಲಿ ಜಾಲಿ ಅವರು ಇದ್ದಾರೆ. ಇವ್ರು ಇದ್ಮೇಲೆ ಇಡೀ ಟೀಮ್ಗೆ ಜಾಲಿ ಜಾಲಿ ಆಗಿರುತ್ತೆ. ಸೊ ಖಂಡಿತವಾಗಿಯೂ ನಮ್ಮಿಂದ ಎಷ್ಟಾಗುತ್ತೆ, ತುಂಬಾ ಜನ ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ ಈ ಮೂವಿಯಲ್ಲಿ. ನಾವೆಲ್ಲ ಸೇರಿ ಈ ಮೂವಿಗೆ ಏನ್ ಸಾಥ್ ಕೊಡ್ಬೇಕು ಖಂಡಿತವಾಗಿ ಕೊಡ್ತೀವಿ. Thank you.
ಎಲ್ರಿಗೂ ನಮಸ್ತೆ. ಆ, ಇವತ್ತು ಬೈರಾ ಸಿನಿಮಾದ ಮುಹೂರ್ತ ಆಗಿದೆ. ಆ, ಎಲ್ರಿಗೂ thank you ಬಂದಿದ್ದಕ್ಕೆ, thank you so much ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡಕ್ ಬಂದಿದ್ದಕ್ಕೆ. ನನಗೇನ್ ಇದು ಡೈರೆಕ್ಟರ್ ಅವ್ರು ಹೇಳ್ದಂಗೆ ಒಂದು ಏರಿಯಾದಲ್ಲಿ ನಡೆಯುವಂತ ಒಂದು ಕತೆ, ತುಂಬಾ ಚೆನ್ನಾಗಿ ಮಾಡ್ಕೊಂಡಿರೋ ಕತೆನ. ಆಡಿ ಕತೆ ತುಂಬಾ ನಮ್ಮ ನಾವಿಬ್ರು ಜೊತೆಲೆ ಇದ್ದಾಗ ಬಂದ್ ಕತೆನ ನರೇಟ್ ಮಾಡಿದ್ದು. ನಮ್ಮ ಪಾತ್ರಗಳು ತುಂಬಾ ಚೆನ್ನಾಗಿದೆ. ಡೈರೆಕ್ಟರ್ ಆಡಿ ಕೊರಿಯೋಗ್ರಾಫರ್ ಕೆಲಸ ಮಾಡ್ಕೊಂಡಿದ್ರು. ಲಾಸ್ಟ್ ಆಕ್ಚುಲಿ ಅವ್ರದ್ದೊಂದು ಸತಿ ಸಿನಿಮಾ ಕೆಲಸ ಮಾಡ್ಬೇಕಾಗಿತ್ತು, ಡೇಟ್ ಸಮಸ್ಯೆಯಿಂದ ಆಗಿರ್ಲಿಲ್ಲ. ಬಟ್ ಈ ಸತಿ ಕೆಲಸ ಮಾಡ್ತೀನಿ, ಬಹಳ ಖುಷಿ ಇದೆ ಅವ್ರ ಜೊತೆ ಕೆಲಸ ಮಾಡ್ತಿರೋದು. ಒಳ್ಳೆ ಟೆಕ್ನಿಷಿಯನ್, ಖಂಡಿತವಾಗ್ಲೂ ಈ ಸಿನಿಮಾನ ಅದ್ಭುತವಾಗಿ ಮಾಡ್ಕೊಡ್ತಾರೆ ಅನ್ನೋ ನಂಬಿಕೆ ನನಗೂ ಇದೆ. ಅಂಡ್ ಅಗೇನ್ ಮಹೇಶ್ ಆ, ಸಿದ್ದು ನನ್ನ ಬಹಳ ವರ್ಷದ ಗೆಳೆಯ. ಅವನ ಕಷ್ಟ ನೋವು I think ಎಲ್ಲ ಮೋಸ್ಟ್ಲಿ ಎಲ್ಲದರಲ್ಲೂ ನಾನು ಹತ್ತತ್ರ ತುಂಬಾ ಹತ್ರ ಇಲ್ಲ, ಹೋಗಿ ನಿಂತ್ಕೊಳಕ್ ಆಗಿಲ್ಲ ಅಂತ ಹೇಳಿದ್ರು I think ಫೋನಲ್ಲಿ ಅಥವಾ ಭೇಟಿ ಆದಾಗ ಅವನಿಗೆ ಆಕ್ಚುಲಿ ಬಹಳ ಅಂದ್ರೆ ಅವ್ನ ಟ್ಯಾಲೆಂಟ್ ಇದೆಯಲ್ಲ, I think park over, I think ಈ ಈ ಸಿನಿಮಾದ ಮುಖಾಂತರ ಅವನೊಂದಷ್ಟು ಟ್ಯಾಲೆಂಟ್ಗಳು ಆಚೆ ಬರುತ್ತೆ ನನ್ನ ನಂಬಿಕೆ. ಯಾಕಂದ್ರೆ ನಿರ್ದೇಶಕರು ಹೇಳಿದ್ದಾರೆ ಅವನಿಗೆ ಏನೇನ್ ಟ್ಯಾಲೆಂಟ್ ಇದೆ ಅಂತ ಹೇಳಿ ಅವರಿಗೂ ಗೊತ್ತಿದೆ. I think ನಮಗೂ ಗೊತ್ತಿದೆ, ಬಹು- ಬಹುಶಃ ನಿಮ್ಗಳಿಗೂ ಒಂದಷ್ಟು ಜನ ಗೊತ್ತಿರಬಹುದು ಆಕ್ಚುಲಿ ಅವನೇನೇನ್ ಕಲ್ತೇನೆ, ಏನೇನ್ ಮಾಡ್ತಾನೆ ಅನ್ನೋದು. ಅದಕ್ಕೆ I think ಈ ಸಿನಿಮಾ ಒಂದು ನಿಜವಾದ ಆ, ವೇದಿಕೆ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಮಹೇಶಂಗ್ ಒಳ್ಳೇದಾಗ್ಬೇಕು. ನಾನಂತೂ ಮಹೇಶ್ ಜೊತೆ ಫೈಟ್ ಮಾಡೋದಕ್ಕೆ ರೆಡಿ ಆಗಿದ್ದೀನಿ. ಆಕ್ಚುಲಿ ಲಾಂಗ್ ಬ್ಯಾಕ್ ಒಂದು ಪ್ರಾಮಿಸ್ ಮಾಡಿದ್ವಿ ನಾವಿಬ್ರು, ಆ, ಜೊತೆಲೇ ಒಂದು ಸಿನಿಮಾ ಮಾಡಿದ್ವಿ ಹೀರೋ ಆಗಿಬ್ರು. ಅವಾಗ ನಾವು ಮಾತಾಡ, ಮಗ ನಾನು ಹೀರೋ ಆದ್ರೆ ನಾನೇನೋ ಸ್ಟಾರ್ ಆಗ್ಬಿಟ್ರೆ ನೀನ್ ನನ್ನ ಪಿಕ್ಚರ್ ಏನೇನ್ ಮಾಡು, ನೀನ್ ನನ್ ಈ ತರ ಏನೋ ಜಸ್ಟ್ ಸುಮ್ಮನೆ ಕಾಲು ಹೇಳ್ಕೊತಾ ಇದ್ವಿ. I think ಈಗ ಅವ್ನು ಹೀರೋ ಮಾಡ್ತೀನಿ ಇವಾಗ ತಿರ್ಗಾ ಅವ್ನ ಪಿಕ್ಚರ್ ನಾನು ವಿಲ್ಲನ್ ಆಗಿ ಆಕ್ಟ್ ಮಾಡ್ತಿರೋದು ನಂಗೆ ಬಹಳ ಸಾರಿ ನಂಗ ನಂಗೆ ಬಹಳ ಖುಷಿ ಇದೆ. ಆ, ಒಳ್ಳೇದಾಗ್ಲಿ ಮಹೇಶ, ನಿಂಗೆ ತುಂಬಾ ಒಳ್ಳೇದಾಗ್ಲಿ. ನಂಗೆ ಅವನೇನು ಹೋಗಿ ಬನ್ನಿ ಫ್ರೆಂಡ್ ಅಲ್ಲ, ಹೋಗೋ ಬಾರೋ ಫ್ರೆಂಡ್ ನಂಗೆ ಆಕ್ಚುಲಿ. ಒಳ್ಳೇದಾಗ್ಲಿ. ಈ ಸಿನಿಮಾದಿಂದ ಆ, ಅದ್ಭುತವಾದ ಯಶಸ್ಸು ಸಿಗ್ಲಿ, ಆ, ಕನ್ನಡ ಚಿತ್ರದಲ್ಲಿ ಸ್ಟಾರ್ ಆಗಿ ಬೆಳೀಲಿ ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಜಾಲಿ ಜಾಲಿ ಜಾಕ್ ಮಾತಾಡೋದು. ನನ್ನ ಫಸ್ಟ್ ಫಸ್ಟ್ ನಮ್ಮ ಅಕುಲ್ ಸರ್ ಮೀಟ್ ಮಾಡಿ ಈ ತರ ಬೈರಾ ಪಿಕ್ಚರ್ ಮಾಡ್ತಾ ಇದೀವಿ, ನಮ್ಮ ಜೊತೆಲಿ ಮಾಡ್ಬೇಕಂತ ಕೇಳ್ಕೊಂಡ್ರು. ನನ್ಗೆ ಖುಷಿ ಆಯ್ತು. ಅವ್ರು ಹೇಳಿದಂತ ನನ್ಗೊಂದು ನನಗಂತ ಸ್ಪೆಷಲ್ ಆಗಿ ನನಗಂತ ಒಂದು ಕಾನ್ಸೆಪ್ಟ್ ಇಕ್ಕಿ ಮಾಡಿದ್ದೀನಿ ಜಾಕ್ ಅವರೇ, ನೀವು ಬಂದು ಮಾಡ್ಬೇಕಂತ ಹೇಳಿದ್ರು. ಖುಷಿ ಆಯ್ತು. ಅದೇ ತರ ನಮ್ಮ ಮಹೇಶು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ತುಂಬಾ ಕಟಕಾಗಿದ್ದಾರೆ. ಪಿಕ್ಚರ್ ಅದೇ ತರ ಕಟಕಾಗಿ ಬರುತ್ತೆ. ಆಮೇಲೆ ನಮ್ಮ ಎಸ್ ಆರ್, ನಾವು ಸಲಗದಲ್ಲಿ ಮಾಡಿದ್ವಿ, ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿದೆ. ಇವಾಗ ಜೋಡಿ ಸೇರಿದ್ವಿ. ಇದೇ ಅದೇ ತರಾನೇ ಈ ಪಿಕ್ಚರ್ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗ್ಬೇಕಂತ ನಮ್ಮ ಅರ್ಧ ಸರ್ ಕೂಡ ಇದು ಫಸ್ಟ್ ಟೈಮ್ ಅವ್ರ ಜೊತೆಲಿ. ನಮ್ಗೆ ಖುಷಿ ಆಗ್ತಿದೆ ಈ ತರ ಒಂದು ಒಳ್ಳೆ ತಂಡ ಜೊತೆಲಿ ಮಾಡ್ತಾ ಇರೋದು. ನಾವು ಮಾಡಿದಂತ ಆಲ್ಮೋಸ್ಟ್ ಎಲ್ಲಾ ಪಿಕ್ಚರ್ಗಳು ಸಕ್ಸಸ್ಸೇ. ಅದೇ ತರ ದೇವಸ್ಥಾನದಲ್ಲಿ ಕುತ್ಕೊಂಡು ಹೇಳ್ತೀವಿ, ಇದು ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗ್ಬೇಕಂತ. ನಮ್ಮ ಅಕುಲ್ ಸರ್ಕು ಮತ್ತೆ ನ- ನಿರ್ಮಾಪಕರು, ಹೀರೋ ಎಲ್ರಿಗೂ ಈ ಪಿಕ್ಚರ್ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗ್ಲಿ ಅಂತ ನನ್ನ ಕಡೆ ಒಂದು ಶುಭ ಹಾರೈಸ್ತಾ ಇದ್ದೀನಿ. ನಮಸ್ಕಾರ. ಜಲಿ ಜಲಿ ಎಲ್ಲ ಜಲಿ.